ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 28ನೇ ಅಧ್ಯಾಯ 30ನೇ ವಚನ ಮತ್ತು 31ನೇ ವಚನ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ತರುವಾಯ ಅವನು ತಾನೇ ಮಾಡಿಕೊಂಡ ಬಾಡಿಗೆಯ ಮನೆಯಲ್ಲಿ ಪೂರಾ 2 ವರ್ಷ ಇದ್ದು ತನ್ನ ಬಳಿಗೆ ಬರುವವರೆಲ್ಲರನ್ನು ಸೇರಿಸಿಕೊಂಡು ಯಾವ ಅಡ್ಡಿಯೂ ಇಲ್ಲದೆ ತುಂಬಾ ಧೈರ್ಯದಿಂದ ದೇವರ ರಾಜ್ಯವನ್ನು ಪ್ರಸಿದ್ಧಪಡಿಸುತ್ತಾ ಕರ್ತನಾದ ಯೇಸು ಕ್ರಿಸ್ತನ ವಿಷಯವಾಗಿ ಉಪದೇಶಮಾಡುತ್ತಾ ಇದ್ದನು. ಈ ವಾಕ್ಯದಲ್ಲಿ ನೋಡುವಾಗ ಪೌಲನು ಸ್ವಂತ ಮನೆಯನ್ನು ಮಾಡಿಕೊಂಡು 2 ವರ್ಷಗಳ ಕಾಲ ಆತನ ಬಳಿಗೆ ಬರ್ತಕ್ಕಂತ ಎಲ್ಲ ಜನರನ್ನು ಆತನು ಯೇಸು ಕ್ರಿಸ್ತನ ರಾಜ್ಯದ ನಿಮಿತ್ತವಾಗಿ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಧೈರ್ಯದಿಂದ ಆತನು ಜನರಿಗೆ ಹೇಳುತ್ತಾ ಇದ್ದನು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಮತ್ತು ಪೌಲನು ಆತನು ಯಾವ ರೀತಿಯಾಗಿ ಸೇವೆ ಮಾಡುತ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ, ಆತನಿಗೆ ಅನೇಕ ಜನರು ಆತನಿಗೆ ಶಿಕ್ಷಿಸಬೇಕು, ಆತನಿಗೆ ನಾವು ಶಿಕ್ಷೆ ಕೊಡಿಸಬೇಕೆಂಬುದಾಗಿ ಗುರಿ ಮಾಡಿದ್ದಾಗಲೂ ಕೂಡ ಆತನು ಧೈರ್ಯವನ್ನು ಬಿಡದೆ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಸಾರುತ್ತಾ ಆತನು ಸಂಚಾರ ಮಾಡುತ್ತಾ ಇದ್ದಾನೆಂಬುದಾಗಿ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಆತನು ಒಂದು ಸ್ಥಳದಲ್ಲಿ ಇದ್ದಾನೆ. 2 ವರ್ಷಗಳ ಕಾಲ ಒಂದು ಬಾಡಿಗೆ ಮನೆಯನ್ನು ತೆಗೆದುಕೊಂಡು ಆತನ ಬಳಿಗೆ ಬರ್ತಕ್ಕಂತ ಎಲ್ಲ ಮಕ್ಕಳಿಗೆ ಆತನು ಯೇಸು ಕ್ರಿಸ್ತನ ವಾಕ್ಯವನ್ನು ಸಾರುತ್ತಾ ಇದ್ದನು. ಮತ್ತು ಧೈರ್ಯದಿಂದ ಆತನು ಯೇಸು ಕ್ರಿಸ್ತನ ರಾಜ್ಯದ ಒಂದು ಸುವಾರ್ತೆ ಹೇಳುತ್ತಾ ಇದ್ದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಬಳಿಗೆ ಅನೇಕ ಜನರು, ಈ ಲೋಕದ ಜನರು ನಮ್ಮ ಬಳಿಯಲ್ಲಿ ಬರುವಂತವರಾಗಿದ್ದಾರೆ. ಅವರು ಬರುವಾಗ ನಾವು ಅವರಿಗೆ ಸಂತೋಷದಿಂದ ನಮ್ಮ ಬಳಿಗೆ ಸೇರಿಸಿಕೊಳ್ಳಬೇಕು. ಯೇಸು ಕ್ರಿಸ್ತನ ವಾಕ್ಯವನ್ನು ನಾವು ಅವರಿಗೆ ತಿಳಿಸುವಂತವರಾಗಬೇಕು. ಮತ್ತು ಯೇಸು ಕ್ರಿಸ್ತನು ಮಾಡಿದ ಎಲ್ಲ ಕಾರ್ಯಗಳನ್ನು ನಮ್ಮ ಬಳಿಗೆ ಯಾರೆಲ್ಲ ಬರುತ್ತಾರೋ ಅವರನ್ನು ಸಂತೋಷದಿಂದ ನಾವು ಸೇರಿಸಿಕೊಂಡು ಧೈರ್ಯದಿಂದ ಯೇಸು ಕ್ರಿಸ್ತನ ರಾಜ್ಯದ ಸುವಾರ್ತೆಯನ್ನು ನಾವು ಹೇಳುವಂತವರಾಗಬೇಕು. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಪೌಲನು ಆ ಒಂದು ದಿನದಲ್ಲಿ ಆತನು ಬಾಡಿಗೆಯನ್ನು ಕಟ್ಟುತ್ತಾ 2 ವರ್ಷಗಳ ಕಾಲ ಆತನು ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಸಾರಿದನು. ನಾವು ಈ ಒಂದು ದಿನದಲ್ಲಿ ನಮಗೆ ಇರುವುದಕ್ಕಾಗಿ ಉತ್ತಮವಾದಂತ ಮನೆ ಇದೆ, ಇರುವುದಕ್ಕಾಗಿ ಒಳ್ಳೆ ಒಳ್ಳೆ ಸ್ಥಳಗಳಿದೆ. ನಮಗೆ ಏನೆಲ್ಲ ಅವಶ್ಯಕತೆಗಳು ಬೇಕು, ಎಲ್ಲ ಅವಶ್ಯಕತೆಯೇ ನಮ್ಮಲ್ಲಿ ಇದೆ. ಅದೆಲ್ಲವೂ ಇದ್ದಾಗಲೂ ನಮ್ಮ ಬಳಿಗೆ ಬರ್ತಕ್ಕಂಥ ಜನರಿಗೆ ನಾವು ಅವರನ್ನು ಸಂತೋಷದಿಂದ ಸೇರಿಸಿಕೊಳ್ಳುತ್ತಾ ಇದ್ದೇವಾ? ಯೇಸು ಕ್ರಿಸ್ತನ ವಾಕ್ಯವನ್ನು ಆ ಜನರಿಗೆ ನಾವು ತಿಳಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಆ ಒಂದು ದಿನದಲ್ಲಿ ಪೌಲನು ಸ್ವಂತ ಆತನು ದುಡಿತಾ ಇದ್ದನು. ಆತನು ದುಡಿತಾ ದುಡಿತಾ ಆತನ ಅವಶ್ಯಕತೆಗಳು ಏನೆಲ್ಲ ಬೇಕೋ ಅವೆಲ್ಲ ಪೂರೈಸಿಕೊಳ್ಳುತ್ತಾ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಸಾರುತ್ತಾ ಇದ್ದನು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಅವಶ್ಯಕತೆಗಳು, ನಮಗೆ ಏನೆಲ್ಲ ಅವಶ್ಯಕತೆಗಳು ಬೇಕು ಅದೆಲ್ಲ ಅವಶ್ಯಕತೆಗಳು ನಮ್ಮ ಬಳಿಯಲ್ಲಿ ಇದೆ. ಅದು ಇದ್ದಾಗಲೂ ಕೂಡ ನಾವು ಅದರಲ್ಲೇ ತೃಪ್ತರಾಗಿದ್ದುಕೊಂಡು, ನನ್ನ ಜೀವನ ಇಷ್ಟೇ, ನಾನು ಇದರಲ್ಲೇ ಸಂತೋಷ ಪಡ್ತಾ ಇದ್ದೇನೆ, ತಿನ್ನುವುದು, ಕುಡಿಯುವುದು, ನನ್ನ ಜೀವಿತ ಒಂದು ಮಜವಾದ ಜೀವಿತ ನಾನು ಜೀವಿಸ್ತೇನೆ ಎಂಬುದಾಗಿ ಅಂದುಕೊಂಡು ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಇಷ್ಟೆಲ್ಲ ಸೌಲಭ್ಯವು ನಮಗಿರುವಾಗ ನಮ್ಮ ಬಳಿಗೆ ಬರ್ತಕ್ಕಂಥ ಜನರಿಗೆ ನಾವು ಯಾವ ರೀತಿಯಿಂದ ಅವರನ್ನು ಸ್ವೀಕಾರ ಮಾಡಿಕೊಳ್ಳುತ್ತಾ ಇದ್ದೇವೆ? ನಮ್ಮ ಬಳಿಗೆ ಬರ್ತಕ್ಕಂಥ ಜನರನ್ನು ನಾವು ಸಂತೋಷದಿಂದ ಸೇರಿಸಿಕೊಳ್ಳಬೇಕು. ನಾವು ಸಂತೋಷದಿಂದ ಸೇರಿಸಿಕೊಂಡು ಅವರಿಗೆ ಯೇಸು ಕ್ರಿಸ್ತನ ವಾಕ್ಯವನ್ನು ತಿಳಿಸುವಂತವರಾಗಬೇಕು. ನಮ್ಮ ಮೇಲೆ ಒಂದು ಭಾರವಿದೆ. ಆ ಭಾರ ಏನೆಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನ ಸುವಾರ್ತೆ ಸಾರುವಂತ ಭಾರ. ಯೇಸು ಕ್ರಿಸ್ತನ ಸುವಾರ್ತೆಯ ಭಾರ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ನಿಭಾಯಿಸುತ್ತಾ ಇದ್ದೇವೆ? ನಮ್ಮ ಬಳಿಗೆ ಬರ್ತಕ್ಕಂಥ ಜನರನ್ನು ನಾವು ಸೇರಿಸಿಕೊಂಡು, ಸಂತೋಷದಿಂದ ಅವರನ್ನು ಸೇರಿಸಿಕೊಂಡು ಯೇಸು ಕ್ರಿಸ್ತನ ವಾಕ್ಯವನ್ನು ನಾವು ಹೇಳುವಂತವರಾಗಬೇಕು. ಈ ಸುಂದರ ಸಮಯವಾಗಿದೆ. ನಮ್ಮ ಬಳಿಗೆ ಯಾರೆಲ್ಲ ಬರುತ್ತಾರೋ ಅವರನ್ನು ಸಂತೋಷದಿಂದ ನಾವು ಸೇರಿಸಿಕೊಂಡು ಯೇಸು ಕ್ರಿಸ್ತನ ವಾಕ್ಯವನ್ನು ಸಾರೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.